ನಮ್ಮ ಜನಪ್ರತಿನಿಧಿಗಳು ಪಾದಯಾತ್ರೆ ಮಾಡ್ತಾರೆ. ಸರ್ಕಾರ ಸರಿ ಇಲ್ಲ ಅಂತ ಪ್ರತಿಪಕ್ಷದವರು ಪಾದಯಾತ್ರೆ ಮಾಡ್ತಾರೆ, ಪ್ರತಿಪಕ್ಷದವರೇ ಸರಿ ಇಲ್ಲ ಅಂತ ಸರ್ಕಾರದವರು ಪಾದಯಾತ್ರೆ ಮಾಡ್ತಾರೆ. ಇಬ್ಬರ ಪಾದಯಾತ್ರೆ ಎಷ್ಟು ಕಿಲೋಮೀಟರ್ ದೂರ ಇರುತ್ತಂದರೆ ಕೇವಲ ನೂರು ಕಿಲೋಮೀಟರ್ ದೂರ ಜಿಲ್ಲೆ ಇರುತ್ತಲ್ಲ, ಅಷ್ಟಕ್ಕೆ ಮಾತ್ರ ಸೀಮಿತ ಇರುತ್ತೆ. ಎಕ್ಸಾಂಪಲ್ ಹೇಳೋದಂದರೆ ಬೆಂಗಳೂರಿಂದ ಮೈಸೂರು, ಬೆಂಗಳೂರಿಂದ ತುಮಕೂರು, ಬೆಂಗಳೂರಿಂದ ಚಿಕ್ಕಬಳ್ಳಾಪುರ, ಒಂದು ಬೆಂಗಳೂರಿಂದ ನೂರು ಕಿಲೋಮೀಟರ್ ದೂರ ಇರುವಂಥ ಜಿಲ್ಲೆಗೆ ಮಾತ್ರ ಇವರ ಪಾದಯಾತ್ರೆ ಸೀಮಿತವಾಗಿರುತ್ತೆ. ಯಾಕಂದರೆ ಅವ್ರು ತುಂಬ ಬುದ್ಧಿವಂತರು. ಈ ಪಾದಯಾತ್ರೆ ಇಷ್ಟಕ್ಕೆ ಇಷ್ಟೇ ದೂರಕ್ಕೆ ಸೀಮಿತ ಇದ್ದರೆ ಮಾತ್ರ ಒಳ್ಳೇದು ಅನ್ಸುತ್ತೆ. ಯಾಕಂದರೆ ಅಪ್ಪಿತಪ್ಪಿಯೂ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕಡೆ ಮುಖ ಮಾಡಲೇಬಾರ್ದು ಪಾದಯಾತ್ರೆ ಅಂತ. ಈ ಸಲ ಏನಾದರೂ ಮಾಡಿ ಉತ್ತರ ಕನ್ನಡ ಜಿಲ್ಲೆ ತನಕ ಹೋಗಲೇಬೇಕು. ಒಂದು ಹತ್ತು ಇಪ್ಪತ್ತು ದಿನ ಜಾಸ್ತಿ ಆದರೂ ತೊಂದರೆ ಇಲ್ಲ, ಹೇಗಾದರೂ ನಡ್ಕೊಂಡು ಅಥವಾ ಕಾರಲ್ಲಿ ಹೋಗಿ ಉತ್ತರ ಕನ್ನಡ ಜಿಲ್ಲೆಗೆ ರೀಚ್ ಆಗಬೇಕು. ಈ ಸರ್ಕಾರದ ವೈಫಲ್ಯಗಳನ್ನು ನಾವು ಜನರಿಗೆ ತಲುಪಿಸಲೇಬೇಕು ಅನ್ನೋ ದೃಷ್ಟಿಯಿಂದ ನೀವೇನಾದರೂ ಉತ್ತರ ಕನ್ನಡ ಜಿಲ್ಲೆಗೆ ಪಾದಯಾತ್ರೆ ಮಾಡಿದರೂ ನೀವು ಕೆಟ್ರಿ ಅಂತಲೇ ಅರ್ಥ. ಈ ಪ್ರತಿಪಕ್ಷ ಸರಿ ಇಲ್ಲ, ಪ್ರತಿಪಕ್ಷ ನಮ್ಗೆ ಏನೇನೋ ಮಾಡ್ಕೊಂಡು ಆಪಾದನೆ ಮಾಡ್ತಾ ಇದೆ, ಪ್ರತಿಪಕ್ಷದವರು ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ನಮ್ಮ ವಿರುದ್ಧ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಇದಕ್ಕಾಗಿ ನಾವು ಉತ್ತರ ಕನ್ನಡ ಜಿಲ್ಲೆ ತನಕ ಪಾದಯಾತ್ರೆ ಮಾಡಿಬಿಡೋಣ, ಹೇಗಾದರೂ ಕಷ್ಟ ಆದ ತೊಂದರೆ ಇಲ್ಲ, ಹತ್ತು ದಿನ ಆಗುವಂಥ ಪಾದಯಾತ್ರೆ ಒಂದು ಇಪ್ಪತ್ತೈದು ದಿನ ಮೂವತ್ತು ದಿನ ಆದರೂ ತೊಂದರೆ ಇಲ್ಲ, ನಾವು ಹೇಗಾದರೂ ಮಾಡಿ ಬೆಂಗಳೂರಿಂದ ಬಿಟ್ಟು ಉತ್ತರ ಕನ್ನಡ ಜಿಲ್ಲೆನ ರೀಚ್ ಆಗಲೇಬೇಕು. ರೀಚ್ ಆಗಿ ನಾವು ಪ್ರತಿಪಕ್ಷದ ವೈಫಲ್ಯಗಳನ್ನು ಹೇಳಬೇಕು ಜನರತ್ತಂತ ಮನಸ್ಸು ಮಾಡಿ ದುಸ್ಸಾಹಸ ಪಟ್ಟು ಏನಾದರೂ ಉತ್ತರ ಕನ್ನಡ ಜಿಲ್ಲೆ ಕಡೆ ಮುಖ ಮಾಡಿದರೂ ನೀವು ಕೆಟ್ರಿ ಅಂತಲೇ ಅರ್ಥ. ಯಾಕಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆ ಇಲ್ಲವೇ ಇಲ್ಲ. ನಿಮ್ಗೇನಾದರೂ ಉತ್ತರ ಕನ್ನಡ ಜಿಲ್ಲೆ ಬಂದು ಆರೋಗ್ಯ ಕೈ ಕೊಡ್ತು, ಹಾರ್ಟ್ ಅಟ್ಯಾಕ್ ಆಯಿತು, ಕೈಕಾಲು ಮುರಿದೋಯ್ತು, ಏನಾದರೂ ಸಮಸ್ಯೆ ಆಯ್ತಂದರೆ ನಿಮ್ಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಎರಡು ಗಂಟೆಯಲ್ಲಿ ರೀಚ್ ಆಗುವಂಥ ಯಾವುದೇ ಒಂದು ದೊಡ್ಡ ಆಸ್ಪತ್ರೆ ಕೂಡ ಇಲ್ಲವೇ ಇಲ್ಲ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಹೇಗಾದರೂ ಮಾಡು ಉತ್ತರ ಕನ್ನಡವನ್ನು ರೀಚ್ ಆಗಿಬಿಟ್ರಿ. ನಾಳೆಗೆ ಸಮಾವೇಶ ಇದೆ, ಇವತ್ತೊಂದು ಲಾಡ್ಜಲ್ಲಿ ಸ್ಟೇ ಆದ್ರಿ ಅಂತ ಇಟ್ಕೊಳ್ಳಿ, ನೈಟ್ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಯಿತು, ಏನು ಮಾಡ್ತೀರಾ ಆವಾಗ? ಅಲ್ಲಿ ಯಾವುದೇ ಆಸ್ಪತ್ರೆ ಇಲ್ಲ, ನೀವು ಅಲ್ಲಿಂದ ಉತ್ತರ ಕನ್ನಡ ಜಿಲ್ಲೆಯಿಂದ ಆಸ್ಪತ್ರೆಗೆ ಹೋಗಲೇಬೇಕು, ವಿದಿನ್ ಟೂ ಅವರ್ಸಲ್ಲಿ ರೀಚ್ ಆಗಲೇಬೇಕಂದ್ರೆ ನೀವು ಹೋಗಬೇಕಾಗೋದು ಉಡುಪಿಗೆ ಹೋಗಬೇಕು. ಉಡುಪಿ ಉತ್ತರ ಕನ್ನಡ ಜಿಲ್ಲೆಯಿಂದ ನೂರೈವತ್ತರಿಂದ ಇನ್ನೂರು ಕಿಲೋಮೀಟರ್ ಇದೆ, ನಿಮಗೆ ಎರಡರಿಂದ ಮೂರು ಗಂಟೆ ತಾಗೇ ತಾಗತ್ತೆ. ಅದು ದೂರ ಆಯ್ತಂದ್ರೆ ನೀವು ಈ ಕಡೆ ಗೋವಾಕ್ಕೆ ಹೋಗಬೇಕು, ಅದು ಕೂಡ ಮೂರು ಮೂರು ಗಂಟೆ ತಾಗತ್ತೆ. ಬಡಪ್ಪ ನಮ್ಮ ಹತ್ರ ಹುಬ್ಬಳ್ಳಿ ಇದೆ ಅಂದರೆ ಅದು ನೂರೈವತ್ತರಿಂದ ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಅದು ಕೂಡ ಘಾಟ್ ಸೆಕ್ಷನ್ ಇರೋದ್ರಿಂದ ನಿಮಗೆ ಕನಿಷ್ಠ ಮೂರಿಂದ ನಾಲ್ಕು ಗಂಟೆ ತಗಲೇ ತಗಲತ್ತೆ. ಹಾಗೆ ನಿಮಗೆ ಹೃದಯ ಸಂಬಂಧಿ ಕಾಯಿಲೆ ಸಮಸ್ಯೆ ಉಂಟಾಯಿತು, ಸಡನ್ನಾಗಿ ನಿಮ್ಗೆ ಆಪ್ರೇಷನ್ ಮಾಡಬೇಕು, ಏನಾದರೂ ಒಂದು ದೊಡ್ಡ ಚಿಕಿತ್ಸೆ ಬೇಕಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಆಸ್ಪತ್ರೆ ಇಲ್ಲವೇ ಇಲ್ಲ. ಯಾಕಂದರೆ ನೀವು ದೊಡ್ಡ ಆಸ್ಪತ್ರೆ ಕಟ್ಟಿಸುವಂಥ ಕೆಲಸವನ್ನು ಇಲ್ಲಿ ತನಕ ಮಾಡೇ ಇಲ್ಲ. ನೈಟ್ ಏನೂ ಸಮಸ್ಯೆ ಆಗಿಲ್ಲ, ಏನೋ ಇನ್ನು ಇನ್ನೇನು ಸಮಾವೇಶಕ್ಕೆ ರೀಚ್ ಆಗಬೇಕು ಅಂತ ಕಾರಲ್ಲಿ ಹೊರಟಿರ್ತೀರಿ, ಹೋಗುವಾಗ ದೊಡ್ಡ ಗುಡ್ಡದ ಮೇಲಿನ ಒಂದು ದೊಡ್ಡ ಕಲ್ಲು ಬಂದು ನಿಮ್ಮ ಕಾರ್ ಮೇಲೆ ಬಿತ್ತು, ನಿಮ್ಮ ಸಮಸ್ಯೆ ಕ್ರಿಟಿಕಲ್ ಆಯಿತು, ಅರ್ಜೆಂಟಾಗಿ ನೀವು ಎರಡರಿಂದ ಮೂರು ಗಂಟೆ ಒಳಗೆ ನೀವು ಏನಾದರೂ ಮಾಡಿ ಹಾಸ್ಪಿಟ್ಲಿಗೆ ರೀಚ್ ಆಗಲೇಬೇಕಂದ್ರೆ ಮತ್ತೆ ಅದೇ ಸಮಸ್ಯೆ. ಯಾಕಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಾಸ್ಪಿಟ್ಲ್ ಇಲ್ಲವೇ ಇಲ್ಲ. ಚಿಕ್ಕ ಪುಟ್ಟ ಆಸ್ಪತ್ರೆ ಇದೆ, ಆದರೆ ದೊಡ್ಡ ಸಮಸ್ಯೆ ಕ್ರಿಟಿಕಲ್ ಸಮಸ್ಯೆ ಉಂಟಾದಾಗ ನಿಮಗೆ ಬೇಕಾದ ಟ್ರೀಟ್ಮೆಂಟ್ ಸಿಗುವಂಥ ದೊಡ್ಡ ಆಸ್ಪತ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ. ಮತ್ತದೇ ಉಡುಪಿಗೆ ಬರಬೇಕು, ಗೋವಾಕ್ಕೆ ಬರಬೇಕು, ಅಥವಾ ನಿಮ್ಗೆ ಈ ಕಡೆ ಹುಬ್ಳಿಗೆ ಬರಬೇಕು, ಅದು ಎರಡರಿಂದ ಮೂರು ಗಂಟೆ ತಾಗೇ ತಾಗತ್ತೆ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಪಾದಯಾತ್ರೆನೋ ಅಥವಾ ಮತ್ತೊಂದು ಸಮಾವೇಶ ಅಂತ ಬರೋಕ್ಕೂ ಮುನ್ನ ಒಮ್ಮೆ ಯೋಚಿಸಿ.
ಯಾಕಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಸ್ಪತ್ರೆ ಇಲ್ಲ. ಇಲ್ಲಿ ತನಕ ಹಲವಾರು ಕೂಗು, ಹಲವಾರು ಪ್ರತಿಭಟನೆಗಳು ಕೂಡ ನಡೆದೇ ನಡೀತು. ಆದರೂ ನೀವು ಯಾರೂ ಕೂಡ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಆಸ್ಪತ್ರೆಯನ್ನು ಕಟ್ಟಿಸುವಂಥ ವ್ಯವಸ್ಥೆ ಕೂಡ ಮಾಡಲಿಲ್ಲ, ಮನಸ್ಸು ಮಾಡಲಿಲ್ಲ. ನೀವು ಉತ್ತರ ಕನ್ನಡ ಜಿಲ್ಲೆಗೆ ಬರೋದೇ ಆದರೆ ಈಗಲೂ ಒಂದು ಆಪ್ಷನ್ ಇದೆ, ಉತ್ತರ ಕನ್ನಡ ಜಿಲ್ಲೆಗೆ ಬರ್ಬೋದು, ಪಾದಯಾತ್ರೆನ ಕೈಗೊಳ್ಬೋದು. ಯಾವಾಗಂದರೆ ಅದು ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಆಸ್ಪತ್ರೆ ಕಟ್ಟಿಸಿದ ನಂತರ. ನೀವು ಅಡಿಗಲ್ಲೇ ಹಾಕ್ಲಿಕ್ಕೆ ಬರಬೇಡಿ, ಯಾಕಂದರೆ ಮತ್ತೆ ಅದೇ ಸಮಸ್ಯೆ ಕಾಡುತ್ತೆ. ನೀವು ನಿಮ್ಮ ಬಜೆಟ್ನಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ದೊಡ್ಡ ಆಸ್ಪತ್ರೆಗೆ ಒಂದು ನೂರು ಇನ್ನೂರು ಕೋಟಿಯನ್ನು ತೆಗೆದಿಡಿ, ಒಂದು ಜಾಗ ನೋಡಿ, ಆಸ್ಪತ್ರೆ ಕಟ್ಟಿಸಿ. ಆಸ್ಪತ್ರೆ ಅಡಿಗಲ್ಲನ್ನು ಯಾರೋ ಇಡ್ತಾರೆ ಅಲ್ಲಿನ ಲೋಕಲ್ ಜನಪ್ರತಿನಿಧಿಗಳು. ನೀವು ಎಲ್ಲ ಬಿಲ್ಡಿಂಗ್ ಮುಗಿದು ಎಲ್ಲ ಆಸ್ಪತ್ರೆಯ ಕೆಲಸ ಮುಗಿದು ಓಪನಿಂಗ್ ಆಗುತ್ತಲ್ಲ, ಆವಾಗ ಬನ್ನಿ. ಆವಾಗ ಅಲ್ಲಿಂದ ಬೆಂಗಳೂರಿಂದ ಪಾದಯಾತ್ರೆ ಮಾಡ್ಕೊಂಡು ಉತ್ತರ ಕನ್ನಡ ಜಿಲ್ಲೆಗೆ ಬನ್ನಿ. ಯಾಕಂದರೆ ಆವಾಗ ನಿಮಗೆ ಆಸ್ಪತ್ರೆ ಸಿಗುತ್ತೆ, ದೊಡ್ಡ ಆಸ್ಪತ್ರೆ ರೆಡಿಯಾಗಿರುತ್ತೆ. ಅಲ್ಲಿ ತನಕ ಕೂಡ ನೀವು ಉತ್ತರ ಕನ್ನಡ ಜಿಲ್ಲೆಗೆ ಯಾವುದೇ ಒಂದು ಮಹತ್ ಕಾರ್ಯದ ಸಲುವಾಗಿ ಪಾದಯಾತ್ರೆನೋ ಮತ್ತೊಂದು ಕಾರ್ಯದ ಸಲುವಾಗಿ ನೂರಾರು ಜನನ ಕರ್ಕೊಂಡು ಬರ್ಲಿಕ್ಕೆ ಹೋಗಲೇಬೇಡಿ. ಯಾಕೆ ಹೇಳಿ? ಉತ್ತರ ಕನ್ನಡ ಜಿಲ್ಲೆಗೆ ಇಂದಿಗೂ ಕೂಡ ಒಂದು ದೊಡ್ಡ ಆಸ್ಪತ್ರೆ ಇಲ್ಲ. ಹಾಗಾಗಿ ದಯವಿಟ್ಟು ನೀವು ಉತ್ತರ ಕನ್ನಡ ಜಿಲ್ಲೆ ಕಡೆ ಮುಖ ಮಾಡಲಿಕ್ಕೆ ಹೋಗಲೇಬೇಡಿ.